ಬೇಸಿಕ್ಸು. ಬರೇ ಚಿತ್ರಕಲೆ ಅಷ್ಟೇ ಅಲ್ಲ, ಶಿಲ್ಪಕಲೆ ಅಂದರೆ sculptures ಬಗ್ಗೆ ಕೂಡ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಕಂಪ್ಲೀಟ್ ಟ್ಯುಟೋರಿಯಲ್ಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಒಂದು ಹೊಸ ಪೇಂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ವ್ಲಾಗ್ ಟೈಪ್ ಇರುತ್ತೆ, ಎಂಜಾಯ್ ಮಾಡಿ. ಗಿಡಗಳಿಗೆ ನೀರು ಹಾಕ್ಬೇಕಾದ್ರೆ ಈ ದಾಸವಾಳ ಗಿಡಕ್ಕೆ ವೈಟ್ ಕಲರ್ ಹುಳಗಳು ಅಟ್ಯಾಕ್ ಆಗಿತ್ತು. ಈ ಹುಳಗಳು ಚಿಗುರೊಡೆಯೋ ಜಾಗ, ಆ ಮಗ್ಗು ಜಾಗದಲ್ಲಿ ಜಾಸ್ತಿ ಅಟ್ಯಾಕ್ ಆಗುತ್ತೆ. ಹುಳಗಳನ್ನ ಇಂಗ್ಲಿಷಲ್ಲಿ ಪಿಂಕ್ ಐಬಿಸ್ಕಸ್ ಬಗ್ಸ್ ಅಂತ ಕರೀತಾರೆ. ಬೆಸ್ಟ್ ಆರ್ಗ್ಯಾನಿಕ್ ಪೆಸ್ಟಿಸೈಡ್ ಅಂದ್ರೆ ಇದಕ್ಕೆ ಬೇವಿನ ಎಣ್ಣೆ. ಟೆನ್ is to one ratio ಅಲ್ಲಿ ಇದನ್ನ ಸ್ಪ್ರೇ ಮಾಡಬೇಕು. ಟೆನ್ ರೇಷಿಯೋ ಬಂದು ವಾಟರ್, ಇನ್ನ ಒನ್ ರೇಷಿಯೋ ಬಂದು ಬೇವಿನ ಎಣ್ಣೆ. ಈ ರೇಷಿಯೋ ಅಲ್ಲಿ ಡೈಲಿ ಸ್ಪ್ರೇ ಮಾಡ್ತಾ ಬಂದ್ರೆ ನಿಮ್ಗೆ ರಿಸಲ್ಟ್ ಬೇಗ ಕಾಣುತ್ತೆ, ಹುಳಗಳೆಲ್ಲ ಉದುರೋಗುತ್ತೆ. ನೀವು ಕೆಮಿಕಲ್ ಪೆಸ್ಟಿಸೈಡ್ಸ್ ನ ಯೂಸ್ ಮಾಡೋದ್ರಿಂದ ಈ ತರ ಯೂಸ್ಫುಲ್ ಹುಳಗಳು ಕೂಡ ಡೆತ್ ಆಗ್ಬಿಡುತ್ತೆ. ಈ ಹುಳಗಳ ಕೆಲಸ ಏನಂದ್ರೆ ಗಾರ್ಡನ್ಗಳಲ್ಲಿ, ಹೊಲ ಗದ್ದೆ, ಅಗ್ರಿಕಲ್ಚರ್ ಫೀಲ್ಡ್ ಅಲ್ಲಿ ಏನು ಸಣ್ಣ ಸಣ್ಣ ಸ್ಪೈಡರ್ಸ್, ಆಮೇಲೆ ಬಗ್ಸ್ ಗಿಡಗಳಿಗೆ ಅಟ್ಯಾಕ್ ಮಾಡುತ್ತಲ್ಲ, ಆ ಆ ಹುಳಗಳನ್ನ ತಿನ್ನೋದೇ ಈ ಈ ಹುಳ ಕೆಲಸ. ಎಷ್ಟು ವಿಭಿನ್ನವಾಗಿ ಸಕ್ಕತ್ತಾಗಿದೆ ನೋಡಿ. ಪ್ರಕೃತಿಗಿಂತ ಕಲಾವಿದ ಇನ್ನೊಬ್ಬ ಇರೋದಕ್ಕೆ ಸಾಧ್ಯನಾ? ಒಂದು ಕೆಮಿಕಲ್ ಫರ್ಟಿಲೈಸರ್ಸ್ ಯೂಸ್ ಮಾಡೋದ್ರಿಂದ ಹುಳಗಳೇ ಸಾಯ್ತವೆ ಅಂದ್ರೆ ಇನ್ನ ಮನುಷ್ಯರು ಸಾಯ್ದಲೇ ಇರ್ತೀವ. ನಮ್ಮ ಮೇಲೆ ಅದು ಸ್ಲೋ ಪಾಯ್ಸನ್ ಆಗಿ ವರ್ಕ್ ಮಾಡ್ತಾ ಇರುತ್ತೆ.
ಎಲ್ಲ ಬರ್ತವೆ ನೋಡಿ ಇವಾಗ. ಇದೆಲ್ಲ ಮರಿ, ಮೀನು ಮರಿಗಳು. ಒಂದು ಎರಡು ವಾರ ಎರಡು ವಾರ ಆಗಿದೆ ಅಷ್ಟೇ ಈ ಮರಿಗಳಿಗೆ. ಇದನ್ನು ಗಪ್ಪೀಸ್ ಮರಿ, ಅದು ಗಪ್ಪೀಸು. ಇದು ನಾರ್ಮಲ್ ಗಪ್ಪೀಸ್ ಅಲ್ಲ, ಇದೊಂಥರ ಸ್ಪೆಷಲ್ ವೆರೈಟಿ. ಅಂದರೆ ಇದ್ರ ಹೆಸ್ರು ಗೊತ್ತಿಲ್ಲ ನನಗೆ. ಇದು ನನಗೆ ಒಂದು ಪೇರ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ ಬಿತ್ತು. ನಾನು ಕೇರಳದಿಂದ ತರಿಸಿದ್ದು. ನೋಡಿ ಇಲ್ಲಿ, ಇದು ಮೇಲಿದು, ಇದು ಫೀಮೇಲು. ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ಲ. ಬನ್ನಿ, ಲೇಟ್ ಆಯಿತು ಕಂಪ್ನಿಗೆ. ಸಾಯಂಕಾಲ ಸಿಗ್ತೀನಿ, ಲೇಟಾಗಿದೆ, ಬಾಯ್.
ಮತ್ತೆ ಕೆಲಸದಿಂದ ವಾಪಸ್ ಬಂದೆ. ಇವಾಗ ಒಂದು portrait paint ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈ ಚಾನಲ್ನಲ್ಲಿ ನಿಮಗೆ ART ರಿಲೇಟೆಡ್ ಡ್ರಾಯಿಂಗ್ ಹೇಗೆ ಮಾಡೋದು, basics, drawing related basics, painting basics, ಬರೇ ಚಿತ್ರಕಲೆ ಅಷ್ಟೇ ಅಲ್ಲ, ಶಿಲ್ಪಕಲೆ ಅಂದರೆ sculptures ಬಗ್ಗೆ ಕೂಡ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಕಂಪ್ಲೀಟ್ ಟ್ಯುಟೋರಿಯಲ್ಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಏನಾರ ಕಲಿಯೋ ಆಸಕ್ತಿ ಇದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಎಂಟರ್ಟೈನಿಂಗ್ ಆಗು ಕೂಡ ಇರುತ್ತೆ. ಇವರ ಹೆಸರು ರಾಘವ್ ಅಂತ. ಇವರು ಮೂಲತಃ ದಾವಣಗೆರೆ ಜಿಲ್ಲೆಯ ರೈತರು. ನಲವತ್ತು ಎಕರೆ ಜಾಗದಲ್ಲಿ ಸರಳ ಕೃಷಿ ವ್ಯವಸಾಯ ಮಾಡ್ತಾ ಇದ್ದಾರೆ. ಸರಳ ಕೃಷಿ ಅಂದ್ರೆ ಯಾವುದೇ ರೀತಿ ರಾಸಾಯನಿಕ ಗೊಬ್ಬರಗಳಾಗ್ಲಿ, ಕೀಟನಾಶಕ, ಕಳೆನಾಶಕಗಳನ್ನು ಬಳಸ್ದಲೇ ವ್ಯವಸಾಯ ಮಾಡೋದನ್ನ ಸರಳ ಕೃಷಿ ಅಂತಾರೆ. ಅದನ್ನ ಇವರು ನಲವತ್ತು ಎಕರೆ ಜಾಗದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರ ಮತ್ತೆ ಇವರ ಮನೆ ಜಾಗ, ವ್ಯವಸಾಯದ ಜಾಗ ಇವರದು ಕಂಪ್ಲೀಟ್ ಎಪಿಸೋಡ್ಸ್ ಮಾಡಿದ್ದಾರೆ. ಕಲಾ ಮಾಧ್ಯಮ ಚಾನಲ್ ಅಲ್ಲಿ ಅದು ಲಭ್ಯವಿದೆ. ಅದರ ಯೂಟ್ಯೂಬ್ ಲಿಂಕ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಫೇಸ್ ಈ ಇಮೇಜ್ ಇಂದ ಕಾಪಿ ಮಾಡ್ತೀನಿ, ಆಮೇಲೆ ಅವರ ಕುಂತಿರುವಂಥ ಪೊಸಿಷನ್ ಬಂದು ಈ ಇಮೇಜ್ ಇಂದ ಕಾಪಿ ಮಾಡ್ತೀನಿ. ಅದಕ್ಕೋಸ್ಕರ ಎರಡು ತಗೊಂಡಿದ್ದೀನಿ, ಎರಡು ಇಮೇಜ್ ರೆಫರೆನ್ಸ್ ಆಗಿ ತಗೊತಾ ಇದ್ದೀನಿ. ಬನ್ನಿ, ಪ್ರಪೋರ್ಷನ್ಸ್ ಎಲ್ಲ ಮಾರ್ಕ್ ಮಾಡಿದ್ದೀನಿ, ನೋಡ್ಬೋದು. ಫ್ರೇಮ್ ವಿತಿನ್ ಫ್ರೇಮ್ ಒಳಗೆ ಬರೋ ಥರ ಕಂಪೋಸ್ ಮಾಡಿಕೊಂಡು, ಇನ್ನು ಪೇಂಟಿಂಗಲ್ಲಿ ಕಂಪೋಸ್ ಮಾಡಿ ಸ್ಯಾಚುರೇಷನ್ನು, ಫೋಕಲ್ ಪಾಯಿಂಟು, ಅವ್ರ ಫೇಸ್ಗೆ ಫೋಕಸ್ ಆಗಬೇಕು, ಆ ಥರ ಆ ಲೆವೆಲ್ ಕಂಪೋಸಿಷನ್ ಇನ್ನೂ ಮಾಡಿಲ್ಲ.
ಇನ್ನು ಆ ಪ್ರೋಸೆಸ್ಸಲ್ಲಿದೆ. ಇವಾಗ ಸದ್ಯಕ್ಕೆ ಪ್ರಪೋರ್ಷನ್ಸ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹೆವಿ ಜಾಸ್ತಿ ಡೀಟೇಲ್ಸ್ ಕಡೆ ಹೋಗಲಿಲ್ಲ. ಇವಾಗ ಇಲ್ಲಿಗೆ ನಿಲ್ಸೋಣ. ಇವಾಗ ಬನ್ನಿ ಫಿಶ್ಗೆಲ್ಲ ಫುಡ್ ಹಾಕೋಣ. ಓಕೆ, ಯಾವುದೋ ಒಂದು ಬೀಟಾ ಫಿಶಸ್ ಬ್ರೀಡಿಂಗ್ಗೆ ಅಂತ ತಂದಿದ್ದೆ, ಯಾವುದು ಸಕ್ಸಸ್ ಆಗಲಿಲ್ಲ. ಇವಾಗ ಸಕ್ಸಸ್ ಆಗಲಿಲ್ಲ ಅಂದ್ರೆ ಹಂಗೆ ಬಿಡೋಕೆ. ನೋಡಿ, ಈ ಫುಡ್ಡೆಲ್ಲ ಬಾಕ್ಸೇ ಬೇರೆ, ಬಾಕ್ಸ್ ಒಳಗಡೆ ಇರೋ ಫುಡ್ಡೇ ಬೇರೆ. ಇದೇನು ದಪ್ಪ ದಪ್ಪ ಕಾಳು ಕಾಣ್ತಾ ಇದೆಯಲ್ಲ, ಈ ದಪ್ಪ ಕಾಳು ಬಂದು ಬೀಟಾ ಫಿಶ್ಗೆ. ಆಮೇಲೆ ಇಲ್ಲಿ ನೋಡ್ಬೋದು ನೀವು, ಹಂಗೆ ಪುಡಿ ಪುಡಿನೂ ಇದೆ. ಈ ಪುಡಿ ಬಂದು ಗಪ್ಪೀಸ್ಗೆ, ಗಪ್ಪೀಸ್ ಹೊರಗಡೆ ಇದೆ, ಟಬ್ಬಲ್ಸ್ ಹಾಕಿದ್ದೀನಿ.
ಫಸ್ಟ್.
ಓಕೆ, ಇವಾಗ ಟೈಮ್ ಹನ್ನೆರಡು ಗಂಟೆ ಆಯಿತು. ಈ ಪೇಂಟಿಂಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ ಕೆಲಸದಿಂದ ಬಂದಮೇಲೆ. ಈ ಚಾನಲ್ಗೆ ಯಾರು ಹೊಸಬ್ರ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ಲೈಕ್ ಮಾಡಿ, ಆ ಲೈಕಿಂದ ನಮಗೊಂದು ಮೋಟಿವೇಶನ್ ಸಿಗುತ್ತೆ ಇನ್ನೂ ಒಂದು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ. ನಿಮ್ಗೆ ಏನಾರ art ರಿಲೇಟೆಡ್ ಯಾವುದೆಲ್ಲ ಡೌಟ್ ಇದೆ ಅಂತ ಕಮೆಂಟ್ ಮಾಡಿ, ನಾನು ಆ ಕಮೆಂಟ್ಗೆಲ್ಲ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. Okay, bye, take care. ಮೇಲ್ಸ್ನ ಎಂತಕ್ಕೆ ಈ ಥರ ಸಪ್ರೇಟ್ ಸಪ್ರೇಟ್ ಮಾಡಿದ್ದೀನಿ ಅಂದರೆ ಅದೆಲ್ಲ ಫುಲ್ ಕಿತ್ತಾಡುತ್ತೆ. ಅದು ಒಂದು ಅಡಲ್ಟ್ ಸ್ಟೇಜಿಗೆ ಬಂದಾಗ ಮೇಲ್ಸು ಅದು ಮೇಟಿಂಗಿಗೋಸ್ಕರ ಕಿತ್ತಾಡ್ತವೆ. ಒಂದು.